ಜೀವನದಲ್ಲಿ ನಾವು ಅಂದುಕೊಂಡಂತೆ ನಡೆದರೆ ಪ್ರಪಂಚವದೇನು ಕೆಟ್ಟು ಹೋಯ್ತೆ? ಯಾರಿಂದನೂ ಯಾವುದನ್ನು ಕೂಡ ನಿರೀಕ್ಷಿಸಬೇಡಿ. ಯಾವುದು ಕೂಡ ನಾವು ಅಂದುಕೊಂಡಂಗೆ ನಡೆಯಲ್ಲ. ಇದ್ದಾನೆ ಮೇಲೊಬ್ಬ, ಆಟವಾಡುವವನು ಅವನೇ, ಆಡಿಸುವವನು ಕೂಡ ಅವನೇ. ನಾವಿಲ್ಲಿ ಸೂತ್ರದ ಗೊಂಬೆಗಳಷ್ಟೇ, ನಾವು ಸ್ವಯವಲ್ಲ. ನಮಗೆ ನಮ್ಮದೇ ಆದ ಇತಿಮಿತಿಗಳಿವೆ. ವಿಧಿಯ ಮುಂದೆ ನಿನ್ನಾಟ ನಡೆಯುವುದಿಲ್ಲವೋ ಮನುಜ. ದೈವವೇ ಮುನಿದ ಮೇಲೆ ಮಾಡುವುದಾದರೂ ಏನು? ಯಾರ್ಯಾರಿಗೆ ಯಾವ ಯಾವಾಗ ಎಲ್ಲೆಲ್ಲಿ ಎಷ್ಟೆಷ್ಟು ದಕ್ಕಬೇಕೋ ಅಷ್ಟಷ್ಟೇ. ಪಾಲಿಗೆ ಬಂದದ್ದು ಪಂಚಾಮೃತ. ಸಿಕ್ಕಷ್ಟರಲ್ಲಿಯೇ ಸಂತೋಷ, ಸಂತೃಪ್ತಿ. ಆ ದೇವರು ಏನೇ ಸುಖ ದುಃಖ, ನೋವು ನಲಿವು, ಸಂಕಷ್ಟಗಳನ್ನು ಕೊಟ್ಟರೂ ಅದನ್ನು ಗೊಣಗದೆ ಸಮಚಿತ್ತದಿಂದ ಸ್ವೀಕರಿಸಬೇಕು.